ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ಮಗನ ನಾಮಕರಣ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ದಯವಿಟ್ಟು ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ನಡೀತಿದೆ. ಬೆಳಿಗ್ಗೆನೆ ಪುರೋಹಿತರು ಬಂದಿದ್ದಾರೆ. ಪಾಪ ಹಾಗೆಯೇ ನಮ್ಮ ಅಕ್ಕ, ನಮ್ಮ ದೊಡ್ಡಮ್ಮ ಎಲ್ಲರೂ ಸೇರಿ ತೊಟ್ಟಿಲು ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ತೊಟ್ಟಿಲೆಲ್ಲ ರೆಡಿಯಾಗಿದೆ. ಹಾಗೆ ಪೂಜೆ ಎಲ್ಲ ನಡೀತಿದೆ ನೋಡಿ ಫ್ರೆಂಡ್ಸ್.
ಪುಟ್ಟ ಪುಟ್ಟ ಕೈ, ಪುಟ್ಟ ಪುಟ್ಟ ಬಾಯಿ, ನನ್ನ ಪುಟ್ಟ ಕೈ, ನನ್ನ ಪುಟ್ಟ ಬಾಯಿ, ಪುಟ್ಟ ಪುಟ್ಟ ಕಣ್, ಪುಟ್ಟ ಪುಟ್ಟ ಕಾಲ್, ನನ್ನ ಪುಟ್ಟ ಕಣ್ಣನ್ನ ಪುಟ್ಟ ಕಾಲ್, ಅಂಗೈಲಿದೆ ಆನಂದದ.
ಪೂಜೆ ನಡೀತಿದೆ. ಇವಾಗ ಪುರೋಹಿತರು ನನ್ನ ತಮ್ಮನ ಕೈಲಿ ಪಾಪುಗೆ ಹೆಸರಿಡಿಸ್ತಿದ್ದಾರೆ. ನೋಡಿ, ಎಲ್ಲರೂ ಇದ್ದಾರೆ. ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಫ್ಯಾಮಿಲಿ ಎಲ್ಲರೂ ಇದ್ದಾರೆ. ಬಟ್ ಜಾಸ್ತಿ ಜನಕ್ಕೇನು ಹೇಳಿರಲಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ವಿ. ಹಾಗಾಗಿ ಜಾಸ್ತಿ ಯಾರನ್ನೂ ಕರೆದಿರಲಿಲ್ಲ. ನಮ್ಮ ಅತ್ತೆ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ ಅಷ್ಟೇ ಇದ್ವಿ. ಪಾಪುಗೆ ಇನ್ನೂ ಟ್ವೆಲ್ ಡೇಸ್ ಅಷ್ಟೇ ಇತ್ತು. ಸೊ ಅದಕ್ಕೆ ಯಾರಿಗೂ ಜಾಸ್ತಿ ಹೇಳಿರಲಿಲ್ಲ. ಪಾಪು ತುಂಬ ಚಿಕ್ಕ ಪಾಪು ಇತ್ತಲ್ವ, I C ಯುನಲ್ಲಿ ಇದ್ದಿದ್ದರಿಂದ. ಸೊ ಅದಕ್ಕೆ ಯಾರೂ ಜಾಸ್ತಿ ಜನ ಕೇಳಿರಲಿಲ್ಲ. ನಮಗೆ ತುಂಬ ಹತ್ರದವ್ರಿಗೆ ಮಾತ್ರ ಹೇಳಿದ್ವಿ. ನೋಡಿ ಫ್ರೆಂಡ್ಸ್, ಇವಾಗ ಪುರೋಹಿತರು ನಾಮಕರಣ ಮಾಡ್ತಿದ್ದಾರೆ. ನಮ್ಮ ಮಗುವಿನ ಹೆಸರು ಹೇಳಿ ಅಕ್ಷತೆ ಹಾಕಿಸ್ತಿದ್ದಾರೆ ನೋಡಿ ನೀವು.
ವಿಹಾನ್ ಆರಾಧ್ಯ ಹೆಸರು ಹೋಗಿ ಮೂರ್ ಸರಿ ಅಕ್ಷತೆ ಹಾಕ್ಬೇಕು. ದೂರದಿಂದ ಎಸಬೇಡಿ, ಹತ್ರಕ್ಕೆ ಬಂದು ಮಗುನ್. ಪಶ್ಯೇಮಾಕ್ಷವರ್ಯ ಶತ್ರಾಃ ಸ್ಥಿರೈರಂಗೈಸ್ತಷ್ಟಭಾಗಂ ಸಸ್ತನೋಭಿಃ ವ್ಯಶೇಮ ದೇವಹಿತಂ ಯದಾಯುಃ ಸಂತ್ವಾ ಸಿಂಚಾಮಿ ಜೋಷ ಪ್ರಜಾಮೈರ್ಧನಂಚದ ದೀರ್ಘಮಾಯುಃ. ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಸದ್ವಿದ್ಯಾ ಸದ್ಬುದ್ಧಿ ಪ್ರಾಪ್ತಿರಸ್ತು, ಆಯುರಾರೋಗ್ಯ ಅಭಿವೃದ್ಧಿರಸ್ತು ತಥಾಸ್ತು. ಕಲ್ಲೇಶ್ವರ ಸ್ವಾಮಿ ವಿಹಾನ್ ಆರಾಧ್ಯ, ವಿಹಾನ್ ಆರಾಧ್ಯ, ವಿಹಾನ್ ಆರಾಧ್ಯ.
ವಿಹಾನಾರಾಧ್ಯ, ವಿಹಾನಾರಾಧ್ಯ, ವಿಹಾನಾರಾಧ್ಯ. ಕೂಗಿ ಎಲ್ಲ ಮೂರು ಸಲ. ಯಾರ ವಾಹನ ವಾಹನ ಅಂತ.
ಆಯುಷ್ಯಮಸ್ತು, ಆರೋಗ್ಯಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಸದ್ವಿದ್ಯಾ ಸದ್ಬುದ್ಧಿ ಪ್ರಾಪ್ತಿರಸ್ತು, ಆಯುರಾರೋಗ್ಯ ಅಭಿವೃದ್ಧಿರಸ್ತು ತಥಾಸ್ತು. ನಾಮಕರಣ ಮುಹೂರ್ತ ಸಮುಹೂರ್ತೋಸ್ತು ಇತ್ಯನ ಕಣ್ಮಂತೋ ತಥಾಸ್ತು. ನಾಮಕರಣ ಮುಹೂರ್ತ ಮುಹೂರ್ತೋಸ್ತು ಇತ್ಯನ.